ಬೆಳಗಾವಿ ಜಿಲ್ಲೆಯ ಸೇರಿದಂತೆ ಅನೇಕ ಜಿಲ್ಲೆಗಳಲ್ಲಿ, 3-4 ಜಿಲ್ಲೆಗಳಲ್ಲಿ ಈ ಒಂದು ಹೋರಾಟ ಜೋರಾಗಿದೆ. ಸೊ ಬೆಂಬಲ ಬೆಲೆ ಕೊಡಬೇಕು ಅನ್ನೋಂಥದ್ದು, ಹಳೆ ಬಾಕಿ ಕೊಡಬೇಕು ಅನ್ನೋಂಥದ್ದು ರೈತರ ಹೋರಾಟ. ನಾಳಿನ ಒಂದು ಕ್ಯಾಬಿನೆಟ್ ಮೀಟಿಂಗ್ನಲ್ಲಿ ಇದು ಚರ್ಚೆಗೆ ಬರುತ್ತಾ, ನಾಳೆ ನಿರ್ಧಾರ ಆಗುತ್ತಾ ಅಂತ. ಎಸ್, BJP ವಕ್ತಾರರು ಭೃಂಗೇಶ್ ಅವರು ನಮ್ಮನ್ನ ಜಾಯ್ನ್ ಆಗಿದ್ದಾರೆ. ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ ನಿಮಗೆ. ಸೊ ನಿಮಗೆ ಈಗ ಯಾಕೆಂದರೆ ಈಗಾಗಲೇ ಇಬ್ಬರು ವಕ್ತಾರರನ್ನು ಮಾತನಾಡಿಸಿದ್ದೀನಿ, ಸಾಕಷ್ಟು ವಿಚಾರ ಹೇಳಿದ್ದಾರೆ. ಸೊ ಯಾರ್ದು ತಪ್ಪು ಯಾರ್ದು ಸರಿ ಇದೆ ಅಂತ BJP ಅವರಾಗಿ, ಯಾಕೆಂದರೆ BY Vijayendra ಅವರು ಮಾತ್ರ ಹೋರಾಟದಲ್ಲಿ ಕಾಣಿಸ್ಕೊಳ್ತಾ ಇದ್ದಾರೆ, BJPಯ ಬೇರೆ ಯಾರು ನಾಯಕರು ಕೂಡ ಅಲ್ಲಿ ಹೆಸರಿಗೂ ಕೂಡ ಕಾಣಿಸ್ಕೊಳ್ತಾ ಇಲ್ಲ. ಇದು ಯಾಕೆ ಅನ್ನುವಂಥದ್ದು ಜೊತೆಗೆ ಎಲ್ಲೋ ಒಂದು ಕಡೆ BJP ಸರ್ಕಾರದ ಹಿಂದೆ ಇದ್ದಂಥ ವೈಫಲ್ಯಗಳು ಕೂಡ ಇವತ್ತಿನ ಈ ಪರಿಸ್ಥಿತಿಗೆ ಕಾರಣ ಅಂತ ಒಪ್ಕೊಳ್ತೀರಿ ಇದನ್ನು?
ಥರ ಏನಿಲ್ಲ, ರಾಜ್ಯಾಧ್ಯಕ್ಷರಿಗೆ ಪಾರ್ಟಿ ವತಿಯಿಂದ ಕೊಟ್ಟಿದ್ದಾರೆ. ಅದು ಒನ್ ಮ್ಯಾನ್ ಆರ್ಮಿ ಏನಂತಿಲ್ಲ, ಮತ್ತೆಲ್ಲ ಅವರವ್ರ ಸೂಕ್ತ ಕೆಲಸಗಳಲ್ಲಿ ತೊಡಗಿರೋದ್ರಿಂದ ಯಾವುದು ಒನ್ ಆರ್ಮಿನ.
ಒನ್ ಮ್ಯಾನ್ ಆರ್ಮಿ ಆಗಿಬಿಟ್ಟಿದ್ದಾರೆ. ಹ್ಞೂ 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 ರೈತರಿಗಿಂತ ಬೇರೆ ಕೆಲಸಗಳು ಇಂಪಾರ್ಟೆಂಟ್ ಆಗ್ಬಿಟ್ಟಿದೆ ಹಂಗಾದ್ರೆ.
ಈಗ ನಮ್ಮ ಈರಣ್ಣ ಕಡಾಡಿಯರು ರಾಜ್ಯಸಭಾ ಮೆಂಬರ್ ಜೊತೆಲಿದ್ದಾರೆ, ನಮ್ಮ ರಾಜ್ಯ ಕಾರ್ಯ ತಮ್ಮೇಶ್ ಗೌಡರ ಜೊತೆಲಿದ್ದಾರೆ, ರಾಜ್ಯ ತಳಿಕೆರೆ ಇದ್ದಾರೆ, ಎಲ್ಲ ಜೊತೆಲಿ ರಾಜ್ಯ ನಮ್ಮ ಏನು ಪಕ್ಷದ ವಕ್ತಾರರಿಂದ ಎಲ್ಲರೂ ಸಹ ಜೋಡಿಸಿದ್ದಾರೆ.
ಓಕೆ. ಹ್ಞೂ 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 ಹ್ಞೂ
ನೀವು ಹೇಳ್ತಾ ಇರೋದು ಬಾಲಚಂದ್ರ ಜಾರಕಿಹೊಳಿ ಸರ್ ಇವ್ರು ಕಾಣ್ತಾ ಇಲ್ಲ ಅಂತ ಹೇಳ್ತಾ ಇರೋದು, ಜಗದೀಶ್ ಶೆಟ್ಟರ್ ಇಲ್ಲ ಅಂತ ಹೇಳ್ತಾ ಇದ್ದಾರೆ.
ಹ್ಞೂ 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 ಯಾಕಂದರೆ ಉತ್ತರ ಕರ್ನಾಟಕದ ನಾಯಕರು ಅಲ್ಲಿ ಸೇರಿಕೊಂಡ್ರೆ ಅದು ಇನ್ನೂ ಹುಮ್ಮಸ್ಸು ಜಾಸ್ತಿ ಇರುತ್ತೆ ರೈತರಿಗೆ ಅಂತ.
ಅವರು ಸ್ವಲ್ಪ ದೆಹಲಿ ಕಾರ್ಯಕ್ರಮ ಇರೋದ್ರಿಂದ ಹೋಗಿರೋ. ನಾಳೆ ಮೋಸ್ಟ್ಲಿ ಜೋಡಣೆ ಆಗ್ಬೋದು ಅಂತ ಇವತ್ತು ಪಾರ್ಟಿ ಸೂಚನೆ ಕೊಟ್ಟಿದೆ, ನಾಳೆ ಅವ್ರ ಜೊತೆ ಜೋಡಿಸ್ಕೊ.
ಓಕೆ ಓಕೆ. ಈಗ BJP ಸರ್ಕಾರದ ವೈಫಲ್ಯಗಳು ಕೂಡ ಇದ್ದಾವೆ ಅನ್ನುವಂಥದ್ದನ್ನು ಚರ್ಚೆ ನಡೀತು ಇಲ್ಲಿ. ಒಪ್ಕೊಳ್ತೀರಾ ನೀವು ಅದನ್ನು ಅಂತ?
ಇಲ್ಲ, ಅದು ಆ ಥರ ಏನಿಲ್ಲ, ಅವೆಲ್ಲ ಆ ಥರ ಏನೇ ಇದು ಯಾವುದು ಕಾಣ್ತಾ ಇಲ್ಲ, ಏನು ಕಾಣ
ಆ ಥರ ಯಾವುದೋ ವೈಫಲ್ಯಗಳಿಲ್ಲ. ಸೊ ಇವತ್ತಿನ ಹೋರಾಟಕ್ಕೆ ಬೆಂಬಲ ಬೆಲೆ ಕೇಳ್ತಾ ಇದ್ದಾರೆ. ಸಾಕಷ್ಟು ಪಕ್ಷಗಳ ಬೆಂಬಲ ಬೇಕಾಗಿತ್ತು, ಆದರೂ ಇಲ್ಲಿ ಸಿಗ್ತಾ ಇಲ್ಲ ಅಂತ, ಯಾರು ಶಾಸಕರು ಸಿಗ್ತಾ ಇಲ್ಲ. ಉತ್ತರ ಕರ್ನಾಟಕ ಭಾಗದ ಅನೇಕ ಶಾಸಕರಿದ್ದಾರೆ, ಒಂದು ನಿಯೋಗ ಭೇಟಿಯಾಗಿಲ್ಲ, ನಮ್ಮ ಕುಮಾರಸ್ವಾಮಿ ಅವರನ್ನ ಕರ್ಕೊಂಡು ಹೋಗಬೇಕಾಗಿತ್ತು ಅಂತ ಕೇಳ್ತಾ ಇದ್ದಾರೆ. ಅದನ್ನೂ ಕೂಡ ಎಲ್ಲ ವಿರೋಧ ಪಕ್ಷಗಳು ವೈಫಲ್ಯ ಆಯಿತಾ ಅಥವಾ ಸರ್ಕಾರಕ್ಕೆ ಮುಟ್ಸೋದ್ರಲ್ಲಿ ಎಲ್ಲ ಒಂದು ಕಡೆ ಹಿನ್ನಡೆ ಆಗೋಯ್ತಾ ಅಂತ?
ಇಲ್ಲ, ಆ ಥರ ಏನು ಯಾವುದೇ ಅಲ್ಲಿ ನಮ್ಮ JDS ಆಗಲಿ BJP ಅಲ್ಲಿ ಇಬ್ಬರು ಅಣ್ಣ ತಮ್ಮದಿರಿದ್ದಂಗೆನೇ.
ಹ್ಞೂ
ನಮ್ಮ ಕೇಂದ್ರ ನಾಯಕರೇನ ಕುಮಾರಸ್ವಾಮಿ ಅವರು CM ಅವರು ಸಹ ಡೆಲ್ಲಿಲಿ ಪ್ರವಾಸದಲ್ಲಿರೋದ್ರಿಂದ ಅವರು ಬಂದರೆ ಮೋಸ್ಟ್ಲಿ ಅವರು ನಾಳೆ ನಾಡ್ದಲ್ಲಿ ಜೋಡಿಸ್ಕೊಂಡ್ರೆ ಇವತ್ತೇನೋ ಬಗೆ ಹರಿಲಿಲ್ಲ ಅಂತಂದರೆ ಅವರು ಸಹ ಆ ಕಡೆಗೆ ಇಳಿತಾರೆ, ಯಾವುದೇ ಅನುಮಾನ ಏನಿಲ್ಲ.
ಹ್ಞೂ ಹ್ಞೂ ಓಕೆ ಓಕೆ. ಯಾರ್ದು ವೈಫಲ್ಯ ಅಂತೀರಿ? ಕಾಂಗ್ರೆಸ್ ಸರ್ಕಾರ ಬಂದು 2.5 ವರ್ಷ ಆಯಿತು, ಇದುವರೆಗೂ ರೈತರ ಜೊತೆ ಯಾವುದೇ ಮುಖಾಮುಖಿ ನೇರ ಮಾತುಕತೆ ಆಗಿಲ್ಲ ಇದ್ರ ಬಗ್ಗೆ. ಸೊ ಕಾಂಗ್ರೆಸ್ ಸರ್ಕಾರದ ವೈಫಲ್ಯ ಇದೆ ಅಂತ ಹೇಳ್ತೀರಿ ಹಂಗಾದ್ರೆ?
ಅದು 100ಕ್ಕೆ 100 ಕಾಂಗ್ರೆಸ್,
100ಕ್ಕೆ 100 ಸರ್.
ಓಕೆ.
100ಕ್ಕೆ 100 ಕಾಂಗ್ರೆಸ್ ವೈಫಲ್ಯನೇ ಕಾರಣ ಇದಕ್ಕೆ.
ಎಲ್ಲ ರಂಗಗಳಲ್ಲಿ ವೈಫಲ್ಯನೇ ಸರ್,
ಯಾಕಂದರೆ ನಮ್ಮ
ಹ್ಞೂ ಹ್ಞೂ
100ಕ್ಕೆ 100.
ಕೇಂದ್ರ ಸರ್ಕಾರ ನಮ್ಮ ನರೇಂದ್ರ ಮೋದಿಯವರು 3550 ರೂಪಾಯಿ ಆಲ್ರೆಡಿ ಡಿಕ್ಲೇರ್ ಮಾಡಿದ್ದಾರೆ.
ಹ್ಞೂ ಹ್ಞೂ
ಆದರೆ ರಾಜ್ಯ ಸರ್ಕಾರ ಇಲ್ಲಿ ಅವರು ಕೊಡಲಿಕ್ಕೆ ಆಗ್ತಾಯಿಲ್ಲ.
ಓಕೆ.
ಬೇರೆ ಸ್ಟೇಟಲ್ಲೆಲ್ಲ ಇದೆ, ಪಂಜಾಬ್ ಇದೆ.
ಹ್ಞೂ ಹ್ಞೂ
ಈಗ ನಮ್ಮ ಸರ್ಕಾರ ಏನು BJP ಸರ್ಕಾರ ಏನಿದೆ, ಪಂಜಾಬಲ್ಲಿದೆ, ಮಹಾರಾಷ್ಟ್ರದಲ್ಲಿದೆ, ಗುಜರಾತಲ್ಲಿದೆ,
ಹರಿಯಾಣ, ಉತ್ತರ UP.
BJP ಸರ್ಕಾರಗಳಲ್ಲಿ ಈಗಾಗಲೇ ಕೊಟ್ಬಿಟ್ಟಿದೆ.
ಹರಿಯಾಣದಲ್ಲಿದೆ, UP ಇದೆ, ಎಲ್ಲ ಆಲ್ರೆಡಿ 4800ರಿಂದ 4000, 3850 ಎಲ್ಲ ಕೊಟ್ಟಿದ್ದಾರೆ.
ಹ್ಞೂ ಹ್ಞೂ
ಆದರೆ ಇಲ್ಲಿ ಕಾಂಗ್ರೆಸ್ ಸರ್ಕಾರ ಇರೋದ್ರಿಂದ ಇವ್ರಿಗೆ ಕೊಡಲಿಕ್ಕೆ ರೈತರ ಬಗ್ಗೆ ಚಿಂತೆ ಇಲ್ಲದಕ್ಕೋಸ್ಕರ ಇವರು
ಹ್ಞೂ ಹ್ಞೂ ಕುಮಾರ್ ಅವರು ಒಪ್ಕೊಳ್ತೀರಿ ಕಾಂಗ್ರೆಸ್ ಸರ್ಕಾರ ಇದರಿಂದ ರೈತರು ಕೊಡೋಕ್ಕೆ?
ಅವ್ರು ಹೇಳಲಿ, ನಾನು ಹೇಳ್ತೇನೆ
ಓಕೆ, ಈಗ ನಿಮಗೆ ಕೇಳ್ತಾ ಇದ್ದೀನಿ, ಈಗ ನಿಮಗೆ ಕೇಳ್ತಾ ಇದ್ದೀನಿ.
ನೋಡಿ. ಸರ್ಕಾರ ದುಡ್ಡು ಕೊಡೋಲ್ಲ ಇದನ್ನು.
ಅವರು ಅವೈಜ್ಞಾನಿಕವಾಗಿ ಮಾತನಾಡ್ತಿದ್ದಾರೆ. ಸಕ್ಕರೆ ಕಾರ್ಖಾನೆಗಳು FRP ಏನು ಕೇಂದ್ರ ಸರ್ಕಾರ ನಿಗದಿ ಮಾಡುತ್ತೆ.
ಸರ್ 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 ಇಲ್ಲೊಂದು ನೋಡಿ, ಇಲ್ಲೆಲ್ಲ ಅವೈಜ್ಞಾನಿಕ ಅಲ್ಲ.
ಸುಮ್ಮನಿರ್ರಿ, ಮಧ್ಯದಲ್ಲಿ ಮಾತಾಡಬೇಡಿ, ಮಧ್ಯದಲ್ಲಿ
ಒಂದು ನಿಮಿಷ ಸರ್, ಅಲ್ಲಲ್ಲ, ಒಂದು
ನಿಮ್ಮ ಆನ್ಸರ್ ನೀವು
FRPನೂ
ಮಾತನಾಡಬೇಡಿ,
ನಿಮಿಷ, ರಾಂಗ್
ಆಗಿದೆ,
ನಿಮ್ಮ ಆನ್ಸರ್ ಹೇಳಿ
ಮೆಸೇಜ್ ಕೊಡಬಾರ್ದು. ಸರ್ಕಾರ
ಮಧ್ಯದಲ್ಲಿ
MRPನೂ ಆಗಿದೆ.
ಅಲ್ಲಲ್ಲ ಸರ್, ಕೇಂದ್ರ
ಮಾತನಾಡಬೇಡಿ,
ನೀವು ನಿಮ್ಮ.
ಸರ್ಕಾರ ನಿಗದಿ ಮಾಡಿದ್ರೆ ಹೆಚ್ಚುವರಿಯಾಗಿ ರಾಜ್ಯ ಸರ್ಕಾರ ಜವಾಬ್ದಾರಿ
ಮಧ್ಯದಲ್ಲಿ ಮಾತನಾಡಬೇಡಿ, ಮಧ್ಯದಲ್ಲಿ
ಜವಾಬ್ದಾರಿ
ಜವಾಬ್ದಾರಿ
ಮಾತನಾಡಬೇಡಿ.
ಎಸ್ ಎಸ್ ಎಸ್
ಜವಾಬ್ದಾರಿ ಸರ್.
ಜವಾಬ್ದಾರಿ ಅದು.
ಗೊತ್ತಿದೆ ನಮಗೆ ಯಾರ್ಯಾರ ಜವಾಬ್ದಾರಿ ಏನೇನು
ಮೃಗೇಶ್, ಮಾತಾಡ್ತೀನಿ
ಅಲ್ಲಲ್ಲ,
ನಿಗದಿ
FRPನೂ ಇದೆ,
ಜವಾಬ್ದಾರಿ
ಮಾಡ್ಕೊಂಡಿದೆ
ಮಾತಾಡ್ತೀನಿ
ಅದು.
ಅಂತ.
ರಾಜ್ಯ ಸರ್ಕಾರ ಕೊಡೋಕೆ
ಇನ್ನೇನು ಒಂದು
MRPನೂ ಸಹ
ಬರಲ್ಲ, ಆ ಥರ
ನಿಮಿಷ
ಕೊಟ್ಟಿದ್ದಾರೆ.
ಹೇಳಿದ್ರು.
ಬಿಡಿಯಪ್ಪ, ಗೊತ್ತು.
ತಿಮ್ಮೇಗೌಡ್ರೆ ಮಾತಾಡ್ತೀನಿ ಮಾತಾಡ್ತೀನಿ ಮಾತಾಡ್ತೀನಿ
ವೈಜ್ಞಾನಿಕವಾಗಿ ಮಾತಾಡಿರೋದು
ಇದಕ್ಕೂ ಇದರ ಬೆಲೆ ನಿಗದಿ ವಿಷಯಕ್ಕೂ ರಾಜ್ಯ ಸರ್ಕಾರಕ್ಕೂ ಯಾವುದೇ ಸಂಬಂಧ ಇಲ್ಲ.
ಮಾತಾಡ್ತೀನಿ ನಿಮ್ಮ ಜೊತೆ. ಅವ್ರು ಹೇಳ್ಬಿಡ್ಲಿ. ಸಿದ್ದರಾಮಯ್ಯನವರು ಅದನ್ನೇ ಹೇಳಿದ್ದು ಈಗ.
ಏನು ಹೌದು, ರಾಜ್ಯ ಸರ್ಕಾರಕ್ಕೆ ಸಂಬಂಧವೇ ಇಲ್ಲ ಇದು. FRP rate ನಿಗದಿ ಮಾಡಿದರೆ ಸಕ್ಕರೆ ಕಾರ್ಖಾನೆ ಮಾಲೀಕರು ಕೊಡಬೇಕಾಗಿರೋದು ಅವ್ರ ಕರ್ತವ್ಯ. 80% ಸಕ್ಕರೆ ಕಾರ್ಖಾನೆ
ಇದನ್ನ ಸಚಿವರು ಹೇಳಿರೋದು
ಹೆಚ್ಚುವರಿ ರೈತರು ಕೇಳ್ತಾ ಇರೋದು
ಮಾಲೀಕರು
ಅಷ್ಟೇ.
ಹೆಚ್ಚುವರಿಯಾಗಿ ಕೊಡಿ ಅಂತ ಕೇಳ್ತಾ ಇದ್ದಾರೆ.
ಇಲ್ಲ, ಹೆಚ್ಚುವರಿ ಕೇಳ್ತಾ ಇಲ್ಲ ರೈತರು.
ಹ್ಞೂ ಹ್ಞೂ
ಕೇಂದ್ರ ಸರ್ಕಾರ ಏನು ನಿಗದಿ ಮಾಡಿದೋ ಸಕ್ಕರೆ ಕಾರ್ಖಾನೆಗಳು ಮಾಲೀಕರು ಕೊಡಬೇಕು ಅಂತ. 80% ಸಕ್ಕರೆ ಕಾರ್ಖಾನೆ ಮಾಲೀಕರು, ಶಾಸಕರು, ಮಾಜಿ ಮಂತ್ರಿಗಳು,
ಹ್ಞೂ
ಸರ್.
MPಗಳು ಎಲ್ಲ
ಯಾರಾದ್ರೂ ಅಲ್ಲಿ ಸರ್,
ಎಲ್ಲರೂ ಎಲ್ಲರೂ.
BJP ಅವರೇ.
ಹ್ಞೂ ಹ್ಞೂ
ವಿಜೇಂದ್ರ ಅವರು ಸುಮ್ಮನೆ ಮೊಸಳೆ ಕಣ್ಣೀರು ಸುರ್ಸಕ್ಕಲ್ಲಿ ಹೋಗಿದ್ದಾರೆ ಅಷ್ಟೇ.
ನಿಮ್ಮ ಸರ್ಕಾರ ನಿಮ್ದಿದೆಯಲ್ಲ, ಆಕ್ಷನ್ ತಗೊಳ್ಳಿ
ಇಲ್ಲ ಇಲ್ಲ, ಆಯಿತು, ಹಾಗಿದ್ರೆ ಘೋಷಣೆ ಮಾಡಿ.
ಅವ್ರಿಗೆ ಬೆಳಗಾವಿ ಭಾಗದ 29 ಕಾರ್ಖಾನೆಗಳಿದಾವೆ ಬೆಳಗಾವಿಯಲ್ಲಿ. ಅದರಲ್ಲಿ 3 ಕಾರ್ಖಾನೆ ಮೇಲೆ ಅವ್ರದ್ದಿದೆ, ಇನ್ನು ಮಿಕ್ಕಿದ್ದು 26 ಇವ್ರದೇ ಇದೆ.
ಹ್ಞೂ ಹ್ಞೂ
ಯಾಕಪ್ಪ ಒಬ್ಬರು ಹೋಗ್ಲಿಲ್ಲ ಅಲ್ಲಿ ವಿಜೇಂದ್ರ ಅವ್ರ ಜೊತೆ?
ಸರ್. ನಿಮಗೆ ಭಯನ ಅಧಿಕಾರ ಇರುತ್ತೆ, ಸರ್ಕಾರಕ್ಕೆ ಭಯನ ಸರ್?
ಏನ್ ನಾಟಕ ಆಡ್ತಿದ್ದೀರಿ? ನೀನ್ ಯಾಕಪ್ಪ ಮಾತಾಡ್ತೀವಿ? ನೀನೇನು BJP ಅವರಾ?
ಅಲ್ಲಲ್ಲ, BJP ಅಲ್ಲಂತಲ್ಲ, ರಾಜ್ಯ ನಾನು ರೈತರ
ನೀನೇನು BJP ಅವರೇನ್ರಿ?
Right right right.
ಒಂದ್ ನಿಮಿಷ, ನೀವು ಕೇಂದ್ರದ
ಪರವಾಗಿ ಮಾತಾಡ್ತಾ ಇದ್ದೀನಿ, ರೈತರ ಪರವಾಗಿ, ರೈತರ
ರೈತರ ಪರವಾಗಿ,
ಮಂತ್ರಿಗಳು
Kumar Kumar
ಪರವಾಗಿ.
ರೇ,
Kumar
ರೈತರ ಪರವಾಗಿ
ಕುಮಾರಸ್ವಾಮಿ ಅವರು ಕೇಂದ್ರದ ಮಂತ್ರಿಗಳು, ಬಂದ್
Kumar.
ನಾನು ಹಂಗಲ್ಲ, ರೈತರ ಪರವಾಗಿ ಯಾಕೆ ಮಾತಾಡ್ತೀನಿ ಗೊತ್ತಾ ಸರ್?
ಬಗೆಹರ್ಸ ಕೇಳಿ, ಬಂದ್ ಬಗೆಹರ್ಸ ಕೇಳ್ರಿ,
ಬರ್ತಾರೆ
ಬೇರೆ ರಾಜ್ಯದಲ್ಲಿ ರಾಜ್ಯ ಸರ್ಕಾರ ಜವಾಬ್ದಾರಿ ತಗೊಳ್ಳೋದು, ಇವ್ರು ಯಾಕೆ ತಗೊಳ್ತಲ್ಲ?
ಬಂದ್ ಬಗೆಹರ್ಸ ಕೇಳ್ರಿ. ಎಲ್ರಿ ಬೆಳಗಾವಿ MP ಎಲ್ಲೋದ್ರು?
ಮಹಾರಾಷ್ಟ್ರದಲ್ಲಿ ಎಷ್ಟು?
ಏನ್ ಮಾತಾಡ್ತೀರಿ ನೀವು?
4600 ಸರ್.
ಹ್ಞೂ
ಬೆಳಗಾವಿ MP ಎಲ್ಲೋದ್ರು ರೀ?
ಮಹಾರಾಷ್ಟ್ರದಲ್ಲಿ 3650, ಉತ್ತರ
ಸರ್.
ಬಾಯ್ ತಗೊಂಡ್ರೆ
ಪ್ರದೇಶದಲ್ಲಿ
ಆಲ್ರೆಡಿ ಕೇಂದ್ರ
ಬೇರೆ ಬೇರೆ ಎಲ್ಲ ಮಾತಾಡ್ತೀರಿ.
4600, ಇವ್ರು
ಸರ್ಕಾರ
ನೀವ್ ಯಾಕೆ ಮಾತಾಡ್ತೀರಾ?
ಯಾಕೆ ಕೊಡ್ತಲ್ಲ?
ನೀವ್ ಯಾಕೆ ಮಾತಾಡ್ತೀರಿ?
okay okay
BJP ಅವ್ರು ಉತ್ತರ ಕೊಡ್ತಾರೆ, ನೀವ್ ಯಾಕೆ ಮಾತಾಡ್ತೀರಿ? ನೀವು
okay.
ರೈತರ ಪರವಾಗಿ, ರೈತರ ಪರವಾಗಿ,
Yes yes
BJP ವಕ್ತಾರ?
ರೈತರ ಪರವಾಗಿ, ರೈತರ
yes yes ಅವ್ರಿಗೂ ಚಾನ್ಸ್ ಕೊಡಿ, ಅವ್ರಿಗೂ
ನೀವು BJP
ಪರವಾಗಿ,
ಚಾನ್ಸ್ ಕೊಡಿ.
ವಕ್ತಾರ?
ಕುಮಾರ್
ನೀವು
NDA ರೈತರ
ರೈತರ
BJP
ಪರ
ಪರವಾಗಿ,
ಕುಮಾರ್ ಕುಮಾರ್
ವಕ್ತಾರ?
ರೈತರ ಪರವಾಗಿ.
JDS ಪಕ್ಷದ ನಾಯಕ ಕೇಳೋಣವಾ?
ಕುಮಾರ್ ಅವರೇ
ನಿಮಗೆ
ರೈತರು
ಹೇಳಿದ್ರು,
ಶ್ರೀಕಂಠೇಗೌಡ್ರನ್ನ ಕೇಳೋಣವಾ?
ರೈತರ ಬಗ್ಗೆ ಕಾಳಜಿ ಇಲ್ಲ.
ತಿಪ್ಪೇಸ್ವಾಮಿ ಅವ್ರನ್ನ ಕೇಳೋಣವಾ?
ಅವರೇ ಹೇಳಿದ್ರು.
ರೈತರ ಪರವಾಗಿ, ರೈತರ ಪರವಾಗಿ ಕಾಳಜಿ ಇಲ್ಲ ನಿಮ್ಗೆ.
ನೋಡಿ, ಸುಮ್ಮನೆ ಏನೇನೋ
ರೈಟ್ ರೈಟ್ ಮೃಗೇಶ್,
ರೈತರ ಕಾಳಜಿ ಇಲ್ಲ, ರೈತರ ಬಗ್ಗೆ ಅದೇ ಹೇಳಿ.
ರೇ, ನಿಮ್ ಕಾಳಜಿ, ನಿಮ್ಮ ಮೊಸಳೆ
ರೈತರ ಬಗ್ಗೆ ಕಾಳಜಿ ಇಲ್ಲ ಅಂತೇಳಿ.
ತಿಮ್ಮೇಗೌಡ್ರೆ ತಿಮ್ಮೇಗೌಡ್ರೆ,
ರೇ, ನಿಮ್ಮ ಮೊಸಳೆ ಕಣ್ಣೀರು ನಮ್ಗೆ ಗೊತ್ತಿದೆ
ರಾಜ್ಯ ಸರ್ಕಾರದ ವೈಫಲ್ಯ ನಿಮ್ದು,
ಮೊಸಳೆ ಕಣ್ಣೀರು ನಾವು ಯಾವುದು
ರೇ.
ಈಗಾಗಲೇ ಹೇಳಿದ್ದಾರೆ, ಇನ್ನೆರಡು ದಿನ ಆದ್ಮೇಲೆ ಅವರೇ
ಹಾಕಿಲ್ಲ, ಹೇಳೋದು ಇಲ್ಲ.
ನಿಮ್ಮ ವೈಫಲ್ಯ, ರಾಜ್ಯ ಸರ್ಕಾರದ ವೈಫಲ್ಯ ಇದು.
ಬರ್ತಾರೆ ಅಂತ. ಕುಮಾರ್
ವೈಫಲ್ಯ
JDS ಮೊಸಳೆ ಕಣ್ಣೀರು ನಮಗ್ ಗೊತ್ತಿದೆ,
ಕುಮಾರ್ ಇನ್ನೆರಡು ದಿನ ಆದ್ಮೇಲೆ ಅವರೇ ಬರ್ತಾರೆ ಅಂತ
4
ರೇ ಮೊಸಳೆ
ಹೇಳಿದ್ದಾರೆ.
ದಿವಸದಿಂದ
ಏನು ಹೇಳ್ಬೇಡಿ.
ಕಣ್ಣೀರಲ್ಲ ರೀ,
ಬಿಡ್ರಿ ಅದು,
ಕಂಟಿನ್ಯೂಸ್ ಆಗಿ ನಡೀತಾ ಇದೆ.
ರೇ ಅದು ನಿಮ್ದು.
ಇನ್ನೆರಡು ದಿನ
ಮತ್ತೆ ಮಧ್ಯದಲ್ಲಿ ಯಾಕೆ ಮಾತಾಡ್ತಾರೆ?
ಯಾರೇ ಅಲ್ಲಿ ಸಚಿವರಾಗಲಿ, ಒಬ್ಬ
ಆದ್ಮೇಲೆ
ನಾನು ಮಾತಾಡ್ತಿರುವಾಗ ಅವ್ರು ಯಾಕೆ ಮಾತಾಡ್ತಾರೆ?
ಸಕ್ಕರೆ ಸಚಿವರಾಗಿದ್ದಾರೆ.
ಇಲ್ಲ, ಅವ್ರನ್ನೇ ಮಾತಾಡ್ಸಿ ನಾನು ಹೋಗ್ತೇನೆ.
ಮೃಗೇಶ್, ತಿಮ್ಮೇಗೌಡ್ರು ಹೇಳಿ, ಅವರು ಆನ್ಸರ್ ಮಾಡಲಿ, ಆಮೇಲೆ ನಿಮ್ಮ ಟರ್ನ್
ಇಲ್ಲ ಇಲ್ಲ ಸರ್, ಅವರು ತಪ್ಪು ತಪ್ಪು ಹೇಳ್ಬಾರ್ದು
ರೇ
ಬರುತ್ತೆ, ನಾನು ಹೇಳ್ತೀನಿ ಅದನ್ನು.
ಸರ್, ತಪ್ಪು ತಪ್ಪು ಹೇಳ್ಬಾರ್ದು ಅವರು,
ತಪ್ಪು ರೇ,
ನಿಮ್ಮ ಟರ್ನ್ ಬರುತ್ತೆ, ಅವಾಗ ಹೇಳ್ತೀನಿ.
ತಪ್ಪು ತಪ್ಪು ಹೇಳ್ಬಾರ್ದು.
ತಪ್ಪು ಹೇಳುವ, ಸುಳ್ಳು ಹೇಳುವ, ಟೋಪಿ ಹಾಕುವ, ಪಂಗನಾಮ ಹಾಕುವ ಕೆಲಸ ನಿಮ್ಮಿಬ್ಬರದು.
ನಿಮ್ಮ ಟರ್ನ್ ಬರುತ್ತೆ, ಮಾತಾಡಿರಂತೆ. ನೀವು ಅದನ್ನ ಹೇಳಿ, ಆಮೇಲೆ ನೀವು ಡಿಫೆಂಡ್ ಮಾಡಿ ಅದನ್ನು,
ಅಲ್ಲಲ್ಲ, ತಪ್ಪು ಹೇಳ್ಬಾರ್ದು,
ಯಾರು ಹೇಳ್ತಿದ್ದೀರಿ ಇಲ್ಲಿ?
ನೀವು ಅಪೋಸ್ ಮಾಡಿ ಸರ್ ಅದನ್ನು, ನೀವು ಅಪೋಸ್ ಮಾಡಿ ಅದನ್ನು.
ತಪ್ಪು ಹೇಳ್ಬಾರ್ದು ಅವರು,
ಪಂಗನಾಮ ನಾವು ಯಾವುದು ಹಾಕಿಲ್ಲ
ಯಾರು ಹೇಳ್ತೀರಿ?
ಒಂದು ನಿಮಿಷ.
ಸರ್,
ರೈಟ್
ನಿಮಗೆ ತಪ್ಪು ಹೇಳ್ಬಾರ್ದು.
ಹೇಳ್ದಂಗೆ ನಡ್ಕೊಂಡು ಪಂಗನಾಮ
ರೇ ಮಾಲೀಕರು
ರೈಟ್ ರೈಟ್
ಯಾವುದು ಹಾಕಿಲ್ಲ.
ಯಾರಾಗಿದ್ರೆ?
ಸರ್ ಹೇಳಿ ಈಗ. ಆಯಿತು, ಎರಡು
ಮಾಲೀಕರು ಯಾರು?
ಸ್ವಾಮಿ, ಮಾಲೀಕ್ ಅವರೇ ಇದ್ರು, ನಿಮ್ಮ ಸರ್ಕಾರ ಏನ್
ನಿಮಿಷದಲ್ಲಿ ಹೇಳ್ಬಿಡಿ, ಚುಟುಕಾಗಿ ಹೇಳಿ, ಚುಟುಕಾಗಿ ಹೇಳಿ.
ಮಾಲೀಕರು ಬಿಡಿ, ಸರ್ಕಾರ ಏನ್
ಮಾಡ್ತಾ ಇದೆ
ಒಂದು ನಿಮಿಷ
ಮಾಡ್ತದೆ?
ಯಾಕೆ ಹೇಳ್ತಾ ಇಲ್ಲ?
ಆಯಿತು ಸರ್, ಇವ್ರಿಗೆ ಆಗಲೇ ಉತ್ತರ ಕೊಟ್ಟಿದ್ದೇನೆ.
ಓಕೆ,
ಸರ್ಕಾರದ ಪರವಾಗಿ ಜಿಲ್ಲಾಧಿಕಾರಿಗಳು, ಮಂಡಳಿ, ಬಿಡಿಯಪ್ಪ,
6 ದಿವಸ ಬೇಕಾಯ್ತಾ?
ರೈತರು ಕೇಳ್ತಾ ಇರೋದು ಅದನ್ನೇ.
ಕಾರ್ಖಾನೆ ಮಾಲೀಕರು 3010 ರೂಪಾಯಿ ಕೊಡ್ತೀನಿ ಅಂದಿದ್ದಾರೆ. ಜಿಲ್ಲಾ ಅಧಿಕಾರಿಗಳು 3200 ರೂಪಾಯಿ ನಿಗದಿ ಮಾಡಿ ಕೊಡಲೇಬೇಕು ಅಂತ ಹೇಳಿದೆ. ಅದು ಸಾಲದು ಅಂತೇಳಿ ರೈತ ಮುಖಂಡರು ಹೇಳಿದ್ದಾರೆ. ಈಗ ಲೈವ್ ಅಲ್ಲಿ ಮಾತಾಡಿದ್ದಾರೆ, ಅದನ್ನೇ ಉಲ್ಟಾ ಮಾಡ್ತೀರಲ್ರಿ ನೀವು JDSನವರು.
ಆಯ್ತು, ಅವ್ರು ಹೇಳಲ್ಲ, ಒಂದು ನಿಮಿಷ ಇಲ್ಲ ನೋಡಿ, ಅವ್ರು ಏನು ಹೇಳಿದ್ರು ಗೊತ್ತಾ?
ಸ್ವಲ್ಪ ಇರ್ರಿ, ಸ್ವಲ್ಪ ಸ್ವಲ್ಪ ಇರ್ರಿ,
ಓಕೆ,
ಸನ್ಮಾನ್ಯ ಸಿದ್ದರಾಮಯ್ಯ ಇಷ್ಟೊತ್ತಿಗೆ ಮುಂಚೆ ಗಂಭೀರವಾಗಿ ತಗೋಬೇಕಾಯ್ತು ಅಂತ ಹೇಳಿದ್ರು.
ಏ ಸ್ವಲ್ಪ ಸುಮ್ಮನೆ ಇರ್ರಿ, ಏ ಸುಮ್ಮನೆ ಇರ್ರಿ, ಸುಮ್ಮನೆ ಇರ್ರಿ.
ರೈಟ್ ರೈಟ್ ರೈಟ್.
ಆಯಿತು,
ಇರಿ ಇರಿ,
ಹೇಳಿದ್ರಲ್ಲ ಅವರು.
ನಾನು ಹೇಳ್ತೀನಿ, ನಾನು ಪೂರ್ತಿ ಮಾಡ್ತೀನಿ ಇರ್ರಿ.
ಕಂಪ್ಲೀಟ್ ಮಾಡಿಬಿಡ್ಲಿ, ಕಂಪ್ಲೀಟ್ ಮಾಡಿಬಿಡ್ಲಿ ಅವರು.
ಹೇಳಿ
ನೀವೆಲ್ಲ ಸುಮ್ಮನೆ ಏನೇನೋ ಸುಳ್ಳು ಸುಳ್ಳೆಲ್ಲ ಹೇಳ್ಬಿಡಿ.
ನೋಡಿ, ಸುಳ್ಳು ಹೇಳೋರು ನೀವು,
ಕಂಪ್ಲೀಟ್ ಮಾಡಿ ಕುಮಾರ್ ಅವರೇ, ಕಂಪ್ಲೀಟ್
ಈಗ
ನಾವಲ್ಲ.
ಮಾಡಿ.
ಈಗ
ಸರ್ 3200 ರೂಪಾಯಿಗೆ ಈಗಾಗಲೇ ಒಡಂಬಡಿಕೆ ಮಾಡ್ಕೊಂಡಿದ್ದಾರೆ.
ಹ್ಞೂ
ಅದು ಸಾಲದು ಅಂತ ಮಾನ್ಯ ನಮ್ಮ ರಾಜ್ಯದ ರೈತರು, ನಿಜವಾಗ್ಲೂ ಈ ದೇಶವನ್ನು ರಾಜ್ಯವನ್ನು ಕಟ್ಟಿ ಬೆಳೆಸ್ತಿರೋದು ನಮ್ಮ ರೈತರು.
ಹ್ಞೂ ಹೌದು. ಹ್ಞೂ ಹ್ಞೂ
ಕಾರ್ಖಾನೆ ಮಾಲೀಕರು 3500 ರೂಪಾಯಿ ಕೊಡಿ ಅಂತ ಕೇಳ್ತಿದ್ದಾರೆ ಇವರು. ಅದ್ರ ಜೊತೆ ಜೊತೆಗೆ ಬಾಕಿ ಹಣ ಮೊದಲು ಕೊಡಿ ಅಂತ ಕೇಳ್ತಿರೋದು ರೈತರು.
ಹ್ಞೂ ಹ್ಞೂ
3500 ರೂಪಾಯಿ ನಿಗದಿ ಮಾಡೋದು ಅದು ಒಪ್ಕೊಳ್ಳೋಣ.
3550 ರೂಪಾಯಿ ಕೇಂದ್ರ ಸರ್ಕಾರ ಆಲ್ರೆಡಿ ಘೋಷಣೆ ಮಾಡಿದೆ.
ಆಯ್ತಪ್ಪ, ಆಯ್ತಪ್ಪ, ಆಯ್ತು.
3550 ರೂಪಾಯಿ ಆಲ್ರೆಡಿ ನರೇಂದ್ರ ಮೋದಿ BJP ಕೊಟ್ಟಿದ್ದಾಗಿದೆ
ಒಂದು ನಿಮಿಷ ಒಂದು ನಿಮಿಷ ಕೇಳಿಯಪ್ಪ. ಪ್ರಭಾಕರ್ ಕೋರೆ ಅವ್ರಿಗೆ, ಬಾಲಚಂದ್ರ ಜಾರಕಿಹೊಳಿ ಅವ್ರಿಗೆ, ಮತ್ತು ರಮೇಶ್ ಕುಮಾರ್ ನಮ್ಮ ರಮೇಶ್ ಜಾರಕಿಹೊಳಿ ಅವ್ರಿಗೆ, ಮತ್ತು ಇವರು ನಮ್ಮ ಯತ್ನಾಳ್ ಅವ್ರಿಗೆ, ಇವ್ರಿಗೆಲ್ಲ ಹೇಳಿಪ್ಪ.
ಮುರುಗೇಶ್ ನಿರಾಣಿ ಅವ್ರಿಗೆ, ಹ್ಞೂ ಹ್ಞೂ
ಮುರುಗೇಶ್ ನಿರಾಣಿ ಅವ್ರಿಗೆ 30 ಪುಟದ ಪತ್ರ ಬರೆಯೋದಲ್ಲ ಕೇಂದ್ರ ಸರ್ಕಾರಕ್ಕೆ, ಹೇಳಿಪ್ಪ, ನಾವು ನಿಮ್ಮ ಜೊತೆ ಕೈ ಜೋಡಿಸ್ತೇವೆ.
ಸರ್. ನಾವು ರೈತರ ಬಗ್ಗೆ ನಾವು MLA ಮಿನಿಸ್ಟರ್ಗಳಿಗೆ ಮಾತ್ರ ನಾವು ಸ್ಟ್ರೈಕ್ ಮಾಡ್ತಾ ಇಲ್ಲ,
ಅರೆ
ಅಲ್ಲಲ್ಲ, ಅವ್ರು ಹೇಳ್ತಾ ಇರೋದು
ರೈತರ ಬಗ್ಗೆ ನಾವು ಮೀಟರ್ ಮಾಡ್ತಾ ಇರ್ತಾರೆ
ರೇ, ಸಕ್ಕರೆ ಕಾರ್ಖಾನೆ ಮಾಲೀಕರು ಕಂಡ್ರೆ ಹಣ ಕೊಡೋದು, ನಾವಲ್ಲ.
ಸಕ್ಕರೆ ಕಾರ್ಖಾನೆ ಮಾಲೀಕರು ಯಾರಿದ್ದಾರೆ ಅವ್ರದೇ ಇದ್ದಾರೆ ಅಂತ.
ಏನ್ ಮಾತಾಡ್ತಿದ್ದೀರಿ ನೀವು?
ಅಧಿಕಾರ ನಿಮ್ ಕೈಲಿದೆಯಲ್ಲ ಸರ್,
ಸರ್.
ಏನ್
ಬೆಂಡೆ ಹತ್ಬೋದಲ್ಲ ಅವ್ರಿಗೆ
ಸರ್
ಮಾತಾಡ್ತಿದ್ದೀರಿ ನೀವು?
ಹೌದು
ಏನು ಈಗ ನಾನು ಮಾಲೀಕ
ಒಂದ್ ನಿಮಿಷ
ಅಧಿಕಾರ ನಿಮ್
ಹೌದು.
ಆಗಿರ್ತೀನಿ, ಸರ್ಕಾರ
ಕೈಲಿದೆಯಲ್ಲ ಸರ್.
ನೀವೇ
ಈ ಪ್ರಶ್ನೆಗೆ ಉತ್ತರ ಹೇಳಿ.
ಯಾರ್ದು?
ಸರ್,
ಸರ್ಕಾರ ಒಂದು.
ರಾಜ್ಯ ಸರ್ಕಾರ ಏನ್ ಮಾತಾಡ್ತಾರೆ ಸರ್
ರೈತರ ಪರ ಸರ್ಕಾರ, ಒಂದು ನಿಮಿಷ
ಅಧಿಕಾರ
ಇವರು?
ನಾನು ಯಾವುದೇ ನಿಗದಿ
ನಿಮ್ಮ ಕೈಲಿದೆ,
ಒಂದು ನಿಮಿಷ ಸರ್.
ಮಾಡ್ಬೇಕಾದ್ರೆ ಸರ್ಕಾರ
ಸರ್, ಈಗ
ಕೂತ್ಕೊಳ್ರಿ, ಗೊತ್ತಿದೆ
ನಿಗದಿ ಮಾಡಬೇಕು ಸರ್,
ಅಧಿಕಾರ
ರೈತರ ಪರ
ರೇ, ರೇ
ನಿಮ್ಮ ಕೈಲಿದೆ ಅಂತ.
ಸರ್ಕಾರ ಅಂತ ಪ್ರೂವ್ ಮಾಡೋದಾದ್ರೆ ಈ
ಅಧಿಕಾರ ಇದ್ರೆ ಏನು
ಗೊತ್ತಿದೆ ಬಿಡ್ರಿ.
ಟೈಮಲ್ಲಿ ಚೆನ್ನಾಗಿ ಅವ್ರನ್ನ
ಮಾಡೋಕ್ಕಾಗಲ್ವಾ ಅಂತ.
ಸರ್ಕಾರ ನಿಗದಿ ಮಾಡಬೇಕಾಗಿರೋದು.
ಉದ್ದಿಮೆಗಳು ಸಾಲ ಮನ್ನಾ ಮಾಡಿದ್ರಲ್ಲ, ಲಕ್ಷ ಲಕ್ಷ ಕೋಟಿ ರೂಪಾಯಿಗಳು. ಹೋಗಲ್ ಕೇಳ್ರಿ ಗೊತ್ತಾಗತ್ತೆ, ಹೋಗಲ್
ರೀ ಅಲ್ಲ ರೀ, ನೀವು
ಅದೇ
ಕೇಳ್ರಿ
ಅಧಿಕಾರದಲ್ಲಿರೋರಿ,
ಅಲ್ಲ, ಅವ್ರ ಪ್ರಶ್ನೆಗೆ ಉತ್ತರ ಕೊಡಿ.
ಗೊತ್ತಾಗತ್ತೆ.
ರೈತರ ಪರ ಕಾಳಜಿ ಇದ್ರೆ ನೀವು ಈ ಟೈಮಲ್ಲಿ ಅವ್ರನ್ನ
ಅಲ್ಲ, ಅವ್ರ ಪ್ರಶ್ನೆಗೆ ಉತ್ತರ ಕೊಡಿ.
ಏನ್ ಹೇಳಿ
ಬಿಟ್ಟಿಸಿ
ಅಧಿಕಾರಿಗಳಿಗೂ
ಅಧಿಕಾರ ನಿಮ್ಮ ಕೈಲಿದೆ, ಬೆಂಡೆತ್ತಕ್ಕಾಗಲ್ವಾ ಅಂತ.
ಅಲ್ವಾ ಸರ್? ಅಲ್ವಾ ಸರ್?
ಮಾಲೀಕರ ಪ್ರಶ್ನೆ ಬರಲ್ಲ ಸರ್, ಇಲ್ಲಿ ಮಾಲೀಕರ ಪ್ರಶ್ನೆ ಬರಲ್ಲ.
ಆಯ್ತು ಸರ್, ಸರ್ ಇನ್ಯಾರ ಮತ್ತೆ ಇನ್ಯಾರ ಪ್ರಶ್ನೆ ಬರುತ್ತೆ ಸರ್?
ರೈತರ ಪರ, ರೈತರು ಮಾತ್ರ ನೀವು ಮಾತಾಡ್ಬೇಕು, ಮಾಲೀಕರಿಗೂ ಸಂಬಂಧನೇ ಬರಲ್ಲ ಸರ್.
ಇನ್ಯಾರ ಪ್ರಶ್ನೆ ಬರುತ್ತೆ ಹೇಳಿ?
ಮಾಲೀಕರ ಸರ್ಕಾರ ಯಾರ ಜವಾಬ್ದಾರಿ ಇದೆ?
ಅಲ್ಲ, ಬಾಕಿ ಕೊಡದೇ ಇರೋದು
ಸಕ್ಕರೆ
ಮಾಲೀಕರ ಆಗಿರಲಿ ರೈತರ ಪರ ಯಾರಿದ್ದಾರೆ
ಮಾಲೀಕರದ್ದು. ಬಾಕಿ
ಕೊಡ್ಸಿ, ನೀವು
ಏನ್
ಬಾಕಿ
ಮೊದಲು ಅದು ಮಾಡ್ಬೇಕು
ಮಾತಾಡ್ತೀರಪ್ಪ?
ಅದನ್ನೇ
ನೀವು.
ಕೊಡ್ಸಿ ನಿಮ್ ಕೈಲಿ.
ಮಾಲೀಕರಿಗೂ ಇದಕ್ಕೂ
ಸರ್ಕಾರ ಕೊಡಿಸಿ,
ಬಾಕಿ ಹಣ ಕೊಡ್ಬೇಕಾಗಿರೋದು ಕೊಡಿ ಫಸ್ಟು.
ಸಂಬಂಧನೇ ಇಲ್ಲ.
ನಿಮ್ಮ ಸರ್ಕಾರ ಇದೆ, ಕೊಡಿಸಿ ಅವ್ರ ಕೈಲಿ.
ನಾವು ಬೆಲೆ ನಿಗದಿ ವಿಚಾರದಲ್ಲಿ ಮಧ್ಯಪ್ರವೇಶ ಮಾಡಿ ಈಗೇನು ಮಾಡಬೇಕು ಆ ಕೆಲಸವನ್ನು HK Patil ಹಿರಿಯ ಸಚಿವರು, ಕಾನೂನು ಸಚಿವರು ಈಗಾಗಲೇ ರೈತ ಮುಖಂಡರ ಜೊತೆ ಆ ವೇದಿಕೆಯಲ್ಲಿ ಚರ್ಚೆ ಮಾಡ್ತಿದ್ದಾರೆ.
ಘೋಷಣೆ ಮಾಡಿಸಿ ಹೇಳಿ, ಘೋಷಣೆ ಮಾಡಿಸಿ.
ಒಂದು ನಿಮಿಷ
ಈಗ ಮತ್ತೆ ಯಾಕೆ ನಾವು ಪ್ರತಿಭಟನೆ ಮುಂದುವರ್ಸೋಣ ಮಾಡಿಲ್ವಲ್ಲ?
ಆಯ್ತಪ್ಪ. ರಮೇಶ್ ಜಾರಕಿಹೊಳಿ ಅವ್ರಿಗೆ, ಬಾಲಚಂದ್ರ ಜಾರಕಿಹೊಳಿ ಅವ್ರಿಗೆ, ಮತ್ತೆ ಪ್ರಭಾಕರ್ ಕೋರೆ ಅವ್ರಿಗೆ, ಯತ್ನಾಳ್ಗೆ, ಮತ್ತೆ ಜಗದೀಶ್ ಶೆಟ್ಟರ್ಗೆ ಹೋಗಲ್ಲ ಕೂತ್ಕೊಳ್ಳೋಕೆ ಹೇಳಿ.
ಸ್ವಾಮಿ, ಅಧಿಕಾರದಲ್ಲಿ
ಬರ್ತಾರಲ್ಲ, ಅವರು ಬರ್ತಾರೆ
ಬರಕ್ಕೆ ಹೇಳ್ರಿ.
ನೀವು
ಇಲ್ಲ, 6 ದಿನ ಆದ್ರೂ
ಬರ್ತಾರೆ.
ಕೊಡ್ಸ್ರಿ
ರೇ,
ಮೊದಲು ನಿಮ್ಮ CM ಕಳಿಸಿ
ಅಲ್ಲ, 6 ದಿನ ಆದ್ಮೇಲೆ ಇನ್ನೂ
ಹಣ
ಸರ್.
ಬಂದಿಲ್ವಲ್ಲ ಅಂತ.
ಮೊದಲು ಅವ್ರು ಈಗ CM
ಕೊಡ್ಬೇಕಾಗಿರೋದು ಅವರು ಕಣ್ರಿ.
6 ದಿನ 7 ದಿನ
ಒಂದ್ ನಿಮಿಷ
ಈಗ 4 ದಿನ ಆಗಿದೆ, 4
ಆಗಿದೆ, ಇನ್ನೂ ಬಂದಿಲ್ಲ ಅಂತ.
ಕೇಳಿಸ್ಕೊಳ್ಳಿ ಅಪ್ಪ.
ದಿನ CM ಆಗಲಿ, ಉಸ್ತುವಾರಿ ಮಿನಿಸ್ಟರ್ ಆಗಲಿ,
ಸರ್, ಅಧಿಕಾರದಲ್ಲಿ ಇದೇ ಚಾನ್ಸ್
ನಿಮ್ಗೆ ವಿಷಯನೇ.
MLA
ಅಲ್ವಾ ಅವ್ರಿಗೆ?
ಏ
ಯಾರು ಸಹ ಬಂದಿಲ್ವಲ್ಲ ಸರ್.
ಕಾಂಗ್ರೆಸ್ ಸರ್ಕಾರಕ್ಕೆ ಒಳ್ಳೆ ಚಾನ್ಸ್ ಅಲ್ವಾ,
ತಿಮ್ಮೇಗೌಡ್ರೆ, ರೇ
ಯಾರು ನಿಮ್ಮ ಸಚಿವರಿಗೆ
ಮಾಡಿ.
ಸ್ವಲ್ಪ ವಿಷಯ
ಅವ್ರ ಅಧಿಕಾರಕ್ಕೆ ಬಂದ್ಬಿಟ್ಟಿದ್ದಾರೆ, ಅದಕ್ಕೆ ಯಾಕೆ ಸುಮ್ಮನೆ
ಸರ್ಕಾರ
ತಿಳ್ಕೊಳ್ರಿ.
ಆಗಿದ್ದಾರೆ?
ಉಸ್ತುವಾರಿ ಮಿನಿಸ್ಟರ್
ಓಕೆ,
ಅರ್ಥ ಆಯ್ತು
ಯಾರು ಬಂದಿಲ್ವಲ್ಲ ಸರ್.
ಕಾರ್ಖಾನೆ ಮಾಲೀಕರು ಬಂದು ಕೂತ್ಕೊಂಡು
ನನಗೆ
ಈಗ ಸಾವಿರಾರು ಜನ ಅಲ್ಲಿ ರೈತರು ಆಲ್ರೆಡಿ ಇದ್ದಾರೆ
ಒಪ್ಪಿಗೆ ಕೊಟ್ರೆ ತಾನೇ ಇವ್ರು ಹೇಳಕ್ಕಾಗೋದು.
ಸರ್.
ಅಲ್ಲ, ಸರ್ಕಾರದ ಮತ್ತೆ ಮಾತುಕತೆನೂ
ಅಂತಂದ್ರೆ ನಿಮ್ಮ ಸಚಿವರಲ್ಲಿ
ಸರ್, ಅಧಿಕಾರ ನಿಮ್ದಿದೆಯಲ್ಲ,
ಆಗಿದೆಯಲ್ಲ, ಅದು ವಿಚಾರ ಆಗಿದೆ.
ಇರ್ಬೇಕಾಯ್ತಲ್ವಾ?
ಇಂಥ ಅವಕಾಶ ಬಿಟ್ಟರೆ ಸಿಗಲ್ಲ
DC ಅವ್ರನ್ನ ಯಾಕೆ ಕಳಿಸ್ಬೇಕಾಯ್ತು?
ಓಕೆ, ಈಗ ಬೃಂಗೇಶ್
ಆಯ್ತಪ್ಪ, ಒಂದು ಮಾತು ಹೇಳೋಣ ಈಗ.
ಸರ್.
ಜಿಲ್ಲಾಧಿಕಾರಿ ಬಿಡಪ್ಪ,
ಆಯ್ತಪ್ಪ, ಬಿಡಪ್ಪ, ಈ ವಿಷಯ ಬಿಡೋಣ. ತಿಮ್ಮೇಗೌಡ್ರೆ, ಒಂದ್ ನಿಮಿಷ ಇರ್ರಿ, ಒಂದ್ ನಿಮಿಷ ಇರ್ರಿ.
ಒಂದ್ ನಿಮಿಷ, ಒಂದ್ ನಿಮಿಷ. ಅಧಿಕಾರ ಇವ್ರದ್ದಿದ್ದಾಗ ಇದು ಒಳ್ಳೆ ಅವಕಾಶ ಅಲ್ಲ ಅವ್ರಿಗೆ. ರೈತರ ಪರ ನಾವ್ ಇದ್ದಿರೋದಕ್ಕೆ ಅವ್ರಿಗೆ ಏನು ಕಾನೂನು ರೀತಿ ಏನು ಅವ್ರಿಗೆ ಕೊಡ್ಬೇಕು, ರೈತರ ಪರ ಕೊಡ್ಬೇಕು, ಮಾಡಿಸ್ಲಿ ಅವ್ರಿಗೆ. ಯಾವುದೇ ಪಕ್ಷದಲ್ಲಿ ಮಾಡಿಸಿ.
ಆಯ್ತಪ್ಪ, ನಾವು ಕಾನೂನು ಜಾರಿ ಮಾಡ್ತೇವೆ. ಕೇಂದ್ರ ಸರ್ಕಾರದವ್ರೇನ್ ಕಡಲೆಬೇಳೆ ತಿಂತೀರಿ?
ನಿಮ್ ಫಸ್ಟ್ ನಿಮ್ ಕೆಲಸ ಮಾಡ್ರಿ, ನಿಮ್ ರಾಜ್ಯ ನಿಮ್ ಕೆಲಸ ಮಾಡ್ರಿ ಫಸ್ಟ್.
ನಾವು ಯಾಕೆ ಅಂತಂದ್ರೆ ಎಲ್ಲ ಇವರೇ ಮಾಲೀಕರು, ಅಲ್ಲೋಗಿ ತಡೆ ತರ್ತಾರೆ.
ಎಲ್ಲ ಕೇಂದ್ರ ಸರ್ಕಾರದ ನಿಮಗೆ ರಾಜ್ಯ ರೈತರು ಕೊಟ್ಟಿರೋದು 136 ಸೀಟು, ಎಲ್ಲ ಕೇಂದ್ರ ಸರ್ಕಾರದ ಬಟ್ಟು ತೋರಿಸಿದ್ರೆ ರಾಜ್ಯ ಸರ್ಕಾರ ನೀವೇನ್ ಮಾಡ್ತೀರಿ?
ಜನ ಗೊತ್ತಾಗುತ್ತೆ.
ರಾಜ್ಯ ಸರ್ಕಾರ ಬೇಡ, ನೀವು ರಾಜೀನಾಮೆ ಕೊಡಿ.
ಬಿಜೆಪಿ ವಕ್ತಾರರಲ್ಲಿ ಒಂದು ಪ್ರಶ್ನೆ.
ಈಗ ಸಿಎಂ ರಾಜೀನಾಮೆ ಕೊಡಿ, ನಾವು ಮಾಡ್ಕೊಂತೀವಿ.
ಆಯ್ತು, ನಿಮ್ಮ ಮಾತು ಒಪ್ಕೊಳ್ಳೋಣ. ಬಿಜೆಪಿ
ಎಲ್ಲ ಬಿಜೆಪಿ ಮೇಲೆ ಯಾಕೆ ಬಟ್ಟು ತೋರಿಸ್ತೀರಾ?
2022ಕ್ಕೆ ರೈತರ ಆದಾಯ
ಹೇಳಿ. ಈಗ ನೀವು ಪೂರ್ಣ ಪ್ರಮಾಣ ಕೊಟ್ಟಾದ್ಮೇಲೆ ನೀವು ರೈತರ ಪರ ಸರ್ಕಾರ ಅಂದ್ರಲ್ಲ, 136 ಸೀಟ್ ನಿಮ್ಗೆ ಕೊಟ್ಟಾದ್ಮೇಲೆ ಕೇಂದ್ರದ ಮೇಲೆ ನೀವು ಯಾಕೆ ಬಟ್ಟು ತೋರಿಸ್ತೀರಿ?
ದ್ವಿಗುಣ, ಅವ್ರ ಸ್ನೇಹಿತರ ಆಸ್ತಿ ದ್ವಿಗುಣ ಆಯ್ತು, ಅವ್ರ ಸ್ನೇಹಿತನ ಆಸ್ತಿ ದ್ವಿಗುಣ ಆಯ್ತು, ಸುಳ್ಳು ಹೇಳೋದು ಪ್ರಧಾನಿಗಳು ದ್ವಿಗುಣ ಆಯ್ತು.
ಯಾವ್ದು ಸುಳ್ಳು ಹೇಳೋಂಥದ್ದೇನಿಲ್ಲ. ನರೇಂದ್ರ ಮೋದಿ ಯಾವ ಮಾಡಿದ
ಈಗ ಅವ್ರ ಪ್ರಶ್ನೆ
ಟೋಪಿನೇನಿಲ್ಲ, ಯಾವ್ದು ಟೋಪಿ ಹಾಕೊಳ್ಳೋದು ನಿಮ್ಮ ಪಕ್ಷ ಬಿಟ್ಟು ನಾವು ಯಾರು ಟೋಪಿ ಹಾಕೊಳ್ಳೋಂಥ ಪ್ರಶ್ನೆನೇ ಇಲ್ಲ.
ಕುಮಾರ್ ಅವರೇ, ಕುಮಾರ್ ಅವರೇ,
ರೈತರ ಬಗ್ಗೆ ಕಾಳಜಿ ಇದ್ರೆ ಜಿಲ್ಲಾ ಉಸ್ತುವಾರಿ ಸಚಿವರು ಯಾಕೆ ಹೋಗಿಲ್ಲ? ನಿಮ್ಮ ಪಕ್ಷದವ್ರು ಯಾಕೆ ಒಬ್ರು ಅಲ್ಲಿ ಬಂದಿಲ್ಲ? ರೈತರ ಬಗ್ಗೆ ಬಂದು ಕೇಳೋಕೆ ಇಲ್ಲ. ಒಬ್ಬ ಅಧಿಕಾರಿ ಕಳ್ಸಿದ್ರಲ್ಲ ಸರ್, ನೀವು ಅಧಿಕಾರಿ ಸರ್, ನೀವು ಅಧಿಕಾರಿ ಕಳ್ಸಿದ್ರ, ನೀವು ರೈತ ಪರ ಆಗಿದ್ರೆ ಇವತ್ತೇ ಭೇಟಿ ಮಾಡ್ಬೇಕಾಯ್ತು ನೀವು.
ನಾಯಕರು ನಡೆಸ್ತಿರುವ ಎಲ್ಲ
ಅವ್ರು ಹೇಳಿದ್ದು.